ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಅನಿತಾಗೆ ಚಳ್ಳೆ ಹಣ್ಣನ್ನು ತಿನ್ಸೋಕೆ ರೆಡಿ ಆಗ್ತಿದ್ದಾರೆ. ಕೊನೆಗೂ ಇಲ್ಲಿ ರಾಮಾಚಾರಿ ಅನಿತಾ ಮತ್ತು ರಾಘು ಇಬ್ಬರಿಗೂ ಕೂಡ ಮದುವೆ ಮುಹೂರ್ತಕ್ಕೆ ಒಂದು ದಿನವನ್ನು ಟೈಮನ್ನು ಫಿಕ್ಸ್ ಮಾಡಿ ಕೊಡೋಕೆ ಮುಂದಾಗೇ ಬಿಟ್ರು. ಹಾಗಾದರೆ ಏನಪ್ಪ ಆಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಝಾನ್ಸಿಗೆ ಡಿವೋರ್ಸ್ ಏನೋ ಕೊಟ್ಬಿಟ್ರು. ಆದರೆ ಝಾನ್ಸಿಗೆ ಡಿವೋರ್ಸ್ ಕೊಟ್ಟಿದ್ರಿಂದ ಅವರು ತುಂಬಾ ಘಾಸಿಗೆ ಒಳಗಾಗಿದ್ದಾರೆ. ಮನಸ್ಸು ತುಂಬ ಝಾನ್ಸಿನ ತುಂಬಿಕೊಂಡು ತನ್ನ ಮನೆಯವರೇ ತನಗೆ ಮುಖ್ಯ, ಅವ್ರಿಗಿಂತ ಬೇರೇನೂ ಇಲ್ಲ ಅಂತ ಅಂದ್ಕೊಂಡಂಥ ರಾಘು ತನ್ನ ಮನೆಯವ್ರಿಗೋಸ್ಕರ, ತನ್ನ ತಂಗಿಯ ಒಂದು ಬದುಕಿಗೋಸ್ಕರ ಅವರು ಝಾನ್ಸಿಗೆ ಡಿವೋರ್ಸ್ ಕೊಟ್ಟರು. ಕುಡ್ಕೊಂಡು ಮನೆಗೆ ಬಂದರು. ಕುಡ್ಕೊಂಡು ಮನೆಗೆ ಬಂದರು. ಇಲ್ಲಿ ಯಾವುದೇ ರೀತಿಯ ಯೋಚನೆ ಕೂಡ ಇಲ್ಲ ಪಲ್ಲವಿಗಾಗಲಿ ಮಂಜುಳಮ್ಮಂಗಾಗಲಿ. ಜಸ್ಟ್ ಸಂಗೀತ ಮತ್ತು ಅಜ್ಜಿ ಮಾತ್ರ ನಿಜವಾಗ್ಲೂ ರಾಘು ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಕನಿಕರ ವ್ಯಕ್ತಪಡಿಸ್ತಿದ್ದಾರೆ. ಇಲ್ಲಿ ಸಂಗೀತ ನೋಡಿದ್ಯಾಕ ನಿನ್ಗೋಸ್ಕರ ಅಣ್ಣ ಎಂಥ ತ್ಯಾಗ ಮಾಡಿದಾನೆ, ತನ್ನ ಮನಸಾರೆ ಪ್ರೀತಿ ಮಾಡಿ ಮನ್ಸು ತುಂಬ ತುಂಬಿಕೊಂಡಿರುವ ಹೆಂಡತಿಯನ್ನೇ ಡಿವೋರ್ಸ್ ಕೊಟ್ಟು ಬಂದಿದ್ದಾನೆ, ನೀನು ಕಾರಣ ಅದೇ ಅಂತ ಗಿಲ್ಟ್ ಫೀಲ್ ಆಗ್ತಿಲ್ವಾ, ಈ ರೀತಿ ಕುಡಿದು ಬರೋದಕ್ಕೆ ನೀನೇ ಕಾರಣ ಅಂತ ನಿನಗೆ ಅನ್ನಿಸ್ತಿಲ್ವಾ ಅಂತ ಹೇಳಿ ಸಂಗೀತ ಪಲ್ಲವಿಗೆ ಹೇಳಿದಾಗ ಇಲ್ಲಿ ಪಲ್ಲವಿ, ನಾನು ಯಾಕೆ ತಲೆ ಕೆಡಿಸ್ಕೋಬೇಕು, ನಾನು ಯಾಕೆ ಗಿಲ್ಟ್ ಫೀಲ್ ಆಗಬೇಕು, ನನಗೇನೂ ಇಲ್ಲ ಅಪ್ಪ, ನನಗೆ ನಿಜವಾಗ್ಲೂ ನನ್ನ ಸಂಸಾರ ಸರಿ ಹೋದರೆ ಸಾಕು ಅಂತ ಹೇಳ್ತಿದ್ದಾಳೆ. ಏನದು ಅಣ್ಣ ನಿನಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ರೆ ನೀನು ನಿಂದಷ್ಟೇ ನೋಡ್ಕೋತಿದ್ಯಾ ಅಂತ ಸಂಗೀತ ಹೇಳಿದಕ್ಕೆ ನನ್ನ ನೋಡ್ಕೊಳ್ದೆ ಇನ್ಯಾರು ನೋಡ್ಕೋಬೇಕು, ನಾನು ಸ್ವಾರ್ಥಿನೇ, ನಾನು ಒಪ್ಕೋತಾ ಇದ್ದೀನಿ. ನಾನು ಈ ಮನೆಗೆ ಬಂದಿದ್ದು ಅನಿತಾ ಮತ್ತು ಅಣ್ಣನ ಮದುವೆ ಮಾಡಿಸೋಕೆ. ಅಣ್ಣ ಮತ್ತು ಅನಿತನ ಮದುವೆ ಮಾಡಿಸಿದ್ರೆ ನನ್ನ ಕತೆ ಮುಗೀತು. ಅವರಿಬ್ರು ಹೇಗಿದ್ರು ನನಗೇನೂ ಆಗಬೇಕಾಗಿಲ್ಲ, ನಾನು ಹೋಗಿ ನನ್ನ ಗಂಡನ ಮನೆ ಸೇರ್ಕೋಬೇಕು ಅಷ್ಟೆ ಅಂತ ಹೇಳಿ ಪಲ್ಲವಿ ಹೇಳಿದಾಗ ಏನಕ್ಕ ಮಾತಾಡ್ತಿದ್ಯಾ, ನಿನ್ಗೋಸ್ಕರ ಅಣ್ಣ ತನ್ನ ಲೈಫನ್ನೇ ಹಾಳು ಮಾಡ್ಕೊಂಡಿದ್ದಾನೆ, ಅಂಥವ್ನ ಲೈಫ್ ಮುಂದೆ ಹೇಗಿರ್ಬೋದು ಅನ್ನೋ ಯೋಚನೆ ಕೂಡ ಇಲ್ಲ, ಹೇಗಾದರೂ ಪರವಾಗಿಲ್ಲ, ಅದಕ್ಕೆ ಸಂಬಂಧಪಟ್ಟಿದ್ದು ಅದು ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳ್ತಿದ್ಯಲ್ಲ, ಇಷ್ಟೊಂದು ಸ್ವಾರ್ಥಿನ ನೀನು ಅಂತ ಸಂಗೀತ ಕೇಳಿದಾಗ ಹೌದು ನಾನು ಸ್ವಾರ್ಥಿನೇ ಅಂತ ಹೇಳಿ ಪಲ್ಲವಿ ಮತ್ತು ಮಂಜುಳಮ್ಮ ಅಲ್ಲಿಂದ ಹೋಗ್ಬಿಡ್ತಾರೆ. ನಿಜಕ್ಕೂ ಇಲ್ಲಿ ರಾಘು ಎಂಥ ದಡ್ಡ ಅಂತ ಹೇಳಬೇಕು. ಅವನ ಬಗ್ಗೆ ಯೋಚನೆನೇ ಇಲ್ದಿರ್ತಕ್ಕಂಥ ಮನೆಯವ್ರಿಗೋಸ್ಕರ ಇವತ್ತು ತನ್ನ ಬದುಕನ್ನೇ ಸರ್ವನಾಶ ಮಾಡ್ಕೋತಿದ್ದಾರೆ. ಅಲ್ಲಿ ಪಲ್ಲವಿ ಇವನ ಕತೆ ಏನಾದರೆ ನನಗೇನು, ಅನಿತಾ ಜೊತೆ ಮದುವೆ ಮಾಡಿಸೋದ್ಮೇಲೆ ಇವನು ಹೇಗಾರು ಇರಲಿ, ಹೇಗಾದರೂ ಅನ್ಭವಿಸ್ಲಿ, ಅದು ಕಟ್ಕೊಂಡು ನಂಗೇನೂ ಆಗಬೇಕಾಗಿಲ್ಲ, ನನ್ನ ಲೈಫ್ ನನ್ನ ಗಂಡನ ಮನೇಲಿ ಸೆಟಲ್ ಆದರೆ ಅಷ್ಟೇ ಸಾಕು ಅಂತ ಪಲ್ಲವಿ ಹೇಳ್ತಿದ್ದಾಳೆ. ಬಟ್ ಇಲ್ಲಿ ಕುಡಿದು ಬಿದ್ದಿರೋ ರಾಘುಗೆ ಏನೂ ಕೇಳಿಸ್ತಿಲ್ಲ, ಯಾವುದು ಗಮನಕ್ಕೆ ಬರ್ತಿಲ್ಲ. ಒಂದು ಪಕ್ಷ ತುಂಬ ಸ್ಟೇಬಲ್ ಆಗಿ ಗಮನಕ್ಕೆ ಬಂದರೂ ಅದು ದೊಡ್ಡ ಒಂದು ಚೇಂಜಸ್ ಅಂತೂ ಏನಂದರೆ ಏನೂ ಕೂಡ ಮಾಡೋದಿಲ್ಲ. ಇಲ್ಲಿ ಸಂಗೀತ ಅಜ್ಜಿ ನೋಡಿದ್ರೆ ಹೇಗೆ ಮಾತಾಡಿ ಹೋದ್ರು ಇವರು ಅಂತಕ ಏನು ಮಾಡೋಕ್ಕಾಗತ್ತೆ, ಅವನು ಕಣ್ಣು ಕಂಡ್ರೂ ಕೂಡ ತಾನೇ ಬೀಳ್ತೀನಿ ಹಾಳು ಬಾವಿಗೆ ಅಂತ ಹೇಳಿ ಬೀಳ್ತಿರೋನ್ನ ನಾವು ತಡೆಯೋಕ್ಕಾಗತ್ತಾ? ಎಷ್ಟು ಅಂತ ತಡಿಬೋದು, ಎಷ್ಟು ಅಂತ ಎಚ್ಚರಿಸ್ಬೋದು, ಇದೆಲ್ಲ ಅವನೇ ಮಾಡ್ಕೊಂಡಿರೋ ಹಣೆ ಬರ ಕರ್ಮ ಅಂತ ಅಜ್ಜಿ ಕೂಡ ಹೇಳಿ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಝಾನ್ಸಿ ತುಂಬಾನೇ ನೋವು ಪಡ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ತನ್ನ ಮಗಳು ಈ ರೀತಿ ಕಣ್ಣೀರು ಹಾಕ್ತಿದ್ದಾಳಲ್ಲ ಅಂತ ಹೇಳಿ ಸಂಪತ್ ಕುಮಾರ್ ಅವರು ಕೂಡ ತುಂಬ ಅಂದರೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಅದರ ನಡುವೆ ತುಳಸಿ ಅವರು ಬಂದಿದೆ, ನನ್ನ ಮಗನ ಜೊತೆ ಝಾನ್ಸಿ ಮದುವೆ ಮಾಡಿಸಿದ್ರೆ ತುಂಬ ಚೆನ್ನಾಗಿರತ್ತೆ, ಅವಳು ರಾಘು ಒಂದು ನೆನಪಿಂದ ಆಚೆ ಬರ್ತಾಳೆ, ಜೊತೆಗೆ ಅವಳ ಆ ಲೈಫಲ್ಲಿ ಆಗಿರ್ತಕ್ಕಂಥ ಘಾಸಿತನದಿಂದ ಕೂಡ ಅವಳು ಆಚೆ ಬರ್ತಾಳೆ. ಖಂಡಿತ ಜೀವನಕ್ಕೆ ಒಬ್ಬ ಲೈಫ್ ಪಾರ್ಟ್ನರ್ ಅನ್ನೋರು ಇರಲೇಬೇಕು, ನನ್ನ ಮಗನ ಜೊತೆ ಅವಳನ್ನ ಮದುವೆ ಮಾಡಿಸೋಕೆ ಒಪ್ಕೊಳ್ತೀರಾ ಅಪ್ಪ ಅಂತ ಹೇಳಿ ತುಳಸಿ ಅವ್ರು ಕೇಳಿದಾಗ ಅವಳು ಒಪ್ಕೋಬೇಕಲ್ವಾ ಮಗಳ, ನಿಜವಾಗ್ಲೂ ನೀನು ಈ ರೀತಿ ಮಾತಾಡಿದ್ದು ನಂಗೆ ಅರ್ಥ ಆಗತ್ತೆ, ಝಾನ್ಸಿ ನೋವಿಂದ ಆಚೆ ಬರಬೇಕು, ಅವಳು ಮರೆತು ಖಂಡಿತ ರಾಘುವನ್ನ ಬಿಟ್ಟು ಬೇರೆಯವ್ರನ್ನ ಮದುವೆ ಆಗ್ತಾಳೆ ಅನ್ನೋದೇ ನನಗೆ ಅಚ್ಚರಿ ಅಂತ ಹೇಳಿ ಸಂಪತ್ ಕುಮಾರ್ ಅವರು ತನ್ನ ಮೊಮ್ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಝಾನ್ಸಿ ಕೂಡ ಹೊರಗಡೆ ರಾಘು ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ಬೇಕಿದ್ರೆ ಅಲ್ಲಿಗೆ ರಾಯ್ ಬರ್ತಾರೆ. ಯಾಕೆ ರಾಯ್ ನನ್ನ ಹಿಂದೆ ಹಿಂದೆನೆ ಬರ್ತಿದ್ಯಾ ಅಂದಾಗ ಸಂಪತ್ ಕುಮಾರ್ ಸರೇ ಹೇಳಿರೋದು, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಒಬ್ಬಂಟಿಯಾಗಿ ಬಿಡಬಾರ್ದು ಅಂತ ಅಂದಾಗ ನಾನೇನು ಸತ್ತೋಗೋದಿಲ್ಲ ರಾಯ್ ಅಂತ ಹೇಳಿ ಝಾನ್ಸಿ ಹೇಳಿದಾಗ, ನೋಡಿ ಮೇಡಮ್ ನೀವೇನೋ ಇಲ್ಲಿ ಸಂಕಟ ಪಡ್ತಿದ್ರ, ಆದರೆ ನೀವು ಈ ಸಮಯದಲ್ಲಿ ನಿಮ್ಮ ತಾತನ ಬಗ್ಗೆ ಕೂಡ ಯೋಚನೆ ಮಾಡಬೇಕಲ್ವ, ಅವತ್ತು ಕೂಡ ನೀವು ನಿಮ್ಮ ತಾತನ ಬಗ್ಗೆ ಯೋಚನೆ ಮಾಡಿದ್ದೆ, ನೀವು ಮದುವೆ ಆದರೆ ಯಾವುದೋ ಒಂದು ಉದ್ದೇಶಕ್ಕೆ, ಬಟ್ ಅದು ಬೇರೆದೇ ರೀತಿ ತಿರುವು ತಗೋತು. ಖಂಡಿತವಾಗ್ಲೂ ನೀವು ನಿಮ್ಮ ಬದುಕನ್ನು ರಾಘು ಸರ್ ಜೊತೆ ಕಟ್ಕೋಬೇಕು ಅಂದ್ಕೊಂಡ್ರಿ, ಬಟ್ ಇಷ್ಟೆಲ್ಲ ನಡೆದು ಹೋಯ್ತು. ಹಾಗಂದು ಮಾತ್ರಕ್ಕೆ ನೀವು ಸಂಕಟ ಪಡ್ತಿದ್ರೆ ಅದನ್ನ ನೋಡಿಕೊಂಡು ಆರಾಮಾಗಿರುವುದಿಲ್ಲ ಸಂಪತ್ ಕುಮಾರ್ ಸರ್. ನಿಜವಾಗ್ಲೂ ನೀವು ಅವ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕು. ಅವ್ರಿಗೆ ಬರೀ ನಿಮ್ಮದೇ ಯೋಚನೆ ಆಗಿಬಿಟ್ಟಿದೆ, ನನ್ನ ಮೊಮ್ಮಗಳು ಕಣ್ಣೀರು ಹಾಕ್ತಿರ್ತಾಳೆ, ನೊಂದ್ಕೋತಿರ್ತಾಳೆ ಅಂತ. ದಯವಿಟ್ಟು ಈಗಲೂ ಕೂಡ ನೀವು ಅವತ್ತು ಹೇಗೆ ಬೇರೆ ಉದ್ದೇಶಕ್ಕೆ ನಾಟಕ ಮಾಡಿದ್ರು ಹಾಗೆ ಈಗಲೂ ಕೂಡ ನಾಟಕ ಮಾಡಿ ಮೇಡಮ್ ಅಂತ ಹೇಳಿ ರಾಯ್ ಕೇಳ್ಕೊತಾರೆ. ಅದೇ ಕಾರಣಕ್ಕೆ ಇಲ್ಲಿ ಝಾನ್ಸಿ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತಾಗ, ತಾತ ಇವತ್ತು ಏನಾಯಿತು ಗೊತ್ತಾ, ನನ್ನ ಫ್ರೆಂಡ್ ಒಂದು ವೀಡಿಯೋ ಕಳಿಸಿದ್ಲು, ನಿಜವಾಗ್ಲೂ ಅವ್ರ ಬಾಸ್ ಏನೆಲ್ಲ ಮಾಡ್ತಾ ಗೊತ್ತಾ, ಅದಕ್ಕೆ ಅವ್ನ ತಲೆ ಮೇಲೆ ಬಕೆಟೆ ಹಾಕ್ಬಿಟ್ಟಿದ್ಲು, ಆ ವಿಡಿಯೋನ ನೋಡಿ ಎಷ್ಟು ನಗು ಬಂತು ಗೊತ್ತಾ ಅಂತ ಹೇಳಿ ಝಾನ್ಸಿ ನಗ್ತಿದ್ದಾಳೆ. ಆ ನಗುವನ್ನ ನೋಡಿ ತಾತಗೆ ನಿಜವಾಗ್ಲೂ ನಗ್ತಿದ್ಯಾ ಝಾನ್ಸಿ, ಅಥವಾ ಇದು ನಾಟಕ ಏನಾದರೂ ಅಂತಾನ ಅಂತ ಪ್ರಶ್ನೆ ಮಾಡಿದಾಗ, ಅಯ್ಯೋ ತಾತ ನಿಮ್ಗೆ ಯಾಕೆ ನಾಟಕ ಅನ್ನಿಸ್ತದ, ನಾನು ಮೊದಲು ಹೀಗೆ ತಾನೇ ಇದ್ದಿದ್ದು, ಆಗಿದ್ದನ್ನೆಲ್ಲ ನೆನ್ಪು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗತ್ತಾ, ಲೈಫಲ್ಲಿ ಮೂವ್ ಆನ್ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ಕೂಡ ಲೈಫಲ್ಲಿ ಮೂವ್ ಆನ್ ಆಗಿದ್ದೀನಿ ಅಂತ ಹೇಳಿ ಝಾನ್ಸಿ ಹೇಳ್ತಾಳೆ. ನಂತರ ಆತ ಕಡೆ ರಾಘು ಎದ್ದು ಬೆಳಗ್ಗೆ ಎದ್ದು ಬರ್ತದಾಗೆ ಮನೆಯವರೆಲ್ಲ ಸೈಲೆಂಟ್ ಆಗಿದ್ದಾರೆ, ನನಗೆ ಹೊಟ್ಟೆ ಹಸುವಾಗ್ತದೆ, ತಿಂಡಿ ಕೊಡಿ ಅಂತದಾಗೆ ಅನಿತಾ ಬಂದು ಬಿಸಿಬೇಳೆಬಾತ್ ಬಡಿಸ್ತಾಳೆ. ನಿಮಗೆ ಬಿಸಿಬೇಳೆಬಾತ್ ಅಂದರೆ ತುಂಬ ಇಷ್ಟ ಅಂತ ನಾನೇ ಮಾಡಿದ್ದೀನಿ, ನಿಮಗೆಲ್ಲ ಅಚ್ಚರಿ ಆಗ್ತಿರ್ಬೇಕಲ್ವ, ನಿಮಗೆ ಮನೆಯವರೆಲ್ಲ ಯಾಕೆ ಹೀಗಿದ್ದಾರೆ ಅಂತ, ನೀವು ರಾತ್ರಿ ಕುಡ್ಕೊಂಡು ಮನೆಗೆ ಬಂದಿದ್ರಿ, ನಂಗೆ ಅರ್ಥ ಆಗುತ್ತೆ ನಿಮ್ಮ ಪರಿಸ್ಥಿತಿ ಏನು ಅಂತ, ಆದರೆ ನನಗೋಸ್ಕರ ಝಾನ್ಸಿನ ಬಿಟ್ರಲ್ವ, ತುಂಬಾ ಖುಷಿ ಆಯಿತು. ಖಂಡಿತ ಕುಡಿಯೋದು ಕೆಟ್ಟದ್ದು ಒಳ್ಳೇದು ಅನ್ನೋದ್ರ ಬದಲು ಕುಡ್ತಾ ಅನ್ನೋದು ಜಸ್ಟ್ ಒಂದು ಹಾಬಿ ಆಗಿದ್ರೆ ಓಕೆ, ಬಟ್ ಹ್ಯಾಬಿಟ್ ಆಗಿದ್ರೆ ಕಷ್ಟ ಆಗುತ್ತೆ, ಇನ್ನೆಂದೂ ಕೂಡ ಈ ರೀತಿ ಮಾಡಬೇಡಿ, ನಾನೇನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತ ಹೇಳಿ ಇಲ್ಲಿ ಅನಿತಾ ಹೇಳ್ತಾಳೆ. ನಂತರ ನೀವು ಬ್ಯುಸಿ ಇಲ್ಲ ಅಂದರೆ ನಾನು ನೀವು ಹೊರಗಡೆ ಹೋಗಬೇಕು ಬರ್ತೀರಾ ಅಂದಾಗ, ಬರಲೇಬೇಕಾ ಅಂದಾಗ ಏನಾದರೂ ಬ್ಯುಸಿ ಇದೆಯಾ ಅಂತ ಕೇಳ್ತಾಳೆ ಅನಿತಾ. ಅಯ್ಯೋ ಅದರಲ್ಲೇನಿದೆ ಅನಿತಾ, ಖಂಡಿತ ಅಣ್ಣ ನಿನ್ನ ಜೊತೆ ಬಂದೇ ಬರ್ತಾನೆ ಅಂತ ಪಲ್ಲವಿ ಹೇಳ್ತಿದ್ದಾಗ ಈ ಕಡೆ ರಾಘು ಕೂಡ ಅನಿತಾ ಜೊತೆ ಹೊರಗಡೆ ಹೋಗ್ತಿದ್ದಾರೆ. ಅತ್ತ ಕಡೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ನವದೀಪ್ ಮತ್ತು ವಿಕ್ಕಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ತಪ್ಪು ಮಾಡಿದವ್ರಿಗೆ ಖಂಡಿತ ಒಂದಲ್ಲ ಒಂದೇನೇ ಶಿಕ್ಷೆ ಸಿಗುತ್ತೆ, ಅವ್ರಿಗೆ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಿಜವಾಗ್ಲೂ ಅವರು ಆಚೆ ಬಂದರೆ ಲಾಕ್ ಆಗ್ತಾರೆ. ಇನ್ನೂ ಕೂಡ ಪೊಲೀಸ್ ಅವರು ಅವರನ್ನು ಹುಡುಕ್ತಿದ್ದಾರೆ, ಇನ್ನೂ ಸಿಕ್ಕಿಲ್ಲ ಅಂತ ಮಾತಾಡ್ಕೊತಿರ್ತಾರೆ. ಅದೇ ಟೈಮ್ಗೆ ಅನಿತಾ ಮತ್ತು ರಾಘು ರಾಮಾಚಾರಿ ಮನೆಗೆ ಬರ್ತಾರೆ. ರಾಮಾಚಾರಿ ಮನೆಗೆ ಬಂದಿದೆ, ನೀವು ಅವತ್ತೇ ಹೇಳಿದ್ರಲ್ವ ನನ್ನ ಮತ್ತು ರಾಘು ಮದುವೆ ಫಿಕ್ಸ್ ಮಾಡಬೇಕು ಅಂದರೆ ಅಲ್ಲಿ ಝಾನ್ಸಿ ಸಂಬಂಧ ಕಳೆದು ಹಾಕೋಬೇಕಾಗತ್ತೆ, ಆಲ್ರೆಡಿ ಮದುವೆ ಆಗಿರೋರಿಗೆ ನಾನು ಮುಹೂರ್ತ ನೋಡೋದಿಲ್ಲ ಅಂತ. ಆದರೆ ಈಗ ರಾಘು ಮತ್ತು ಝಾನ್ಸಿ ಸಂಬಂಧ ಕಳೆದು ಬಿದ್ದಿದೆ. ನಾನು ಹೇಳೋ ಪ್ರಕಾರ ನಿಮ್ಮ ಹತ್ರನೇ ಬಂದಿದ್ದೀನಿ, ನನ್ನ ಮತ್ತು ರಾಘು ಮದುವೆಯ ಮುಹೂರ್ತವನ್ನು ಫಿಕ್ಸ್ ಮಾಡೋದಕ್ಕೆ ನೀವು ಒಳ್ಳೆ ಮುಹೂರ್ತ ನೋಡಬೇಕು ಅಂತ ಹೇಳಿದಾಗ, ಮದುವೆ ಆಗದಿರ್ತಕ್ಕಂಥ ಮದುವೆಗೆ ನನ್ನ ಗಂಡ ಯಾವುದೇ ಕಾರಣಕ್ಕೂ ಮುಹೂರ್ತ ನೋಡೋದಿಲ್ಲ ಅಂತ ಚಾರು ಹೇಳ್ತಾಳೆ. ಆದರೆ ಇಲ್ಲಿ ರಾಮಾಚಾರಿ ನೀವು ಸುಮ್ಮನೆ ಚಾರು ಮೇಡಮ್ ಅಂತ ಹೇಳಿ ನಾನು ನಿಮ್ಮ ಮದುವೆಗೆ ಒಳ್ಳೆ ಮುಹೂರ್ತವನ್ನು ನೋಡ್ತೀನಿ ಅಂತ ಹೇಳಿ ರಾಮಾಚಾರಿ ಹೇಳಿ ನೋಡಿ ಒಂದು ಒಳ್ಳೆ ಮುಹೂರ್ತವನ್ನೇ ಚಾರು ಮುಂದೆನೇ ಇಲ್ಲಿ ಅನಿತಾ ಮತ್ತು ರಾಘುಗೆ ಕೊಡ್ತಾರೆ. ಫೈನಲಿ ಇಲ್ಲಿ ರಾಘು ಮತ್ತು ಅನಿತಾಗೆ ರಾಮಾಚಾರಿನೇ ಪೌರೋಹಿತ್ಯವನ್ನು ವಹಿಸ್ತಿದ್ದಾರೆ ಮದುವೆ ಮಾಡಿಸೋದಕ್ಕೆ. ಅತ್ತ ಕಡೆ ಝಾನ್ಸಿ ಮುಂದೆ ತುಳಸಿ ಅವರು ಅವರ ಮಗ ಪ್ರಣವ್ನ ಮದುವೆ ಆಗಮ್ಮ ಅಂತ ಹೇಳಿ ಕೇಳ್ಕೊಂಡಾಗ, ನನಗೇನಾದರೂ ಮದುವೆ ಆಗಬೇಕು ಅನ್ನೋ ಆಲೋಚನೆ ಬಂದರೆ ಖಂಡಿತವಾಗ್ಲೂ ಪ್ರಣವ್ನೇ ಮದುವೆ ಆಗ್ತೀನಿ ಅಂತ ಝಾನ್ಸಿ ಕೂಡ ಹೇಳಿದಾಳೆ. ಹಾಗಿದ್ರೆ ಇಬ್ಬರ ಮದುವೆ ಬೇರೆಯವ್ರ ಜೊತೆ ಆಗತ್ತಾ ಅಥವಾ ಅವತ್ತೇ ಝಾನ್ಸಿ ರಾಘು ಮತ್ತೆ ಮದುವೆ ಆಗ್ತಾರೆ?